ಅದು ಅಭಿಮಾನಿಗಳ ಕನಸು, ಸಾವಿರಾರು ಜನರ ಬೇಡಿಕೆ. ಸಾರ್ವಜನಿಕರ ಆಸೆ ಈಡೇರಿಸದೇ ಇರುವುದಕ್ಕೆ ಸರ್ಕಾರದ ಕೈಯಲ್ಲೂ ಕೂಡ ಆಗಲಿಲ್ಲ. ಹೀಗಾಗಿ ನಾಳೆ ಬೃಹತ್ ವೇದಿಕೆ ಸಿದ್ಧವಾಗಿದೆ. ಆ ಕ್ಷಣಕ್ಕಾಗಿ ಅಪ್ಪು ಅಭಿಮಾನಿಗಳು ಕಾತರರಾಗಿ ಕಾಯ್ತಿದ್ದಾರೆ. ಆ ರಸ್ತೆ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ.
Puneeth Rajkumar ಹೆಸರಲ್ಲಿ ಬೃಹತ್ ರಸ್ತೆ, ನಾಳೆಯೇ ನಾಮಕರಣ, ಅದ್ಧೂರಿ ಕಾರ್ಯಕ್ರಮ. ಎಸ್, ಪರಮಾತ್ಮನಿಗೆ ಕರ್ನಾಟಕ ರತ್ನ ನೀಡಿ ಗೌರವಿಸಿದ್ದ ರಾಜ್ಯ ಸರ್ಕಾರ ಇದೀಗ ಬೃಹತ್ ರಸ್ತೆಗೆ Puneeth Rajkumar ಹೆಸರನ್ನ ನಾಮಕರಣ ಮಾಡಲು ಮುಂದಾಗಿದೆ. Nayandahalli Junction ಬನ್ನೇರುಘಟ್ಟದವರೆಗಿನ ರಸ್ತೆಗೆ ಕರ್ನಾಟಕ ರತ್ನ Puneeth Rajkumar ಹೆಸರಿಡ್ತಿದೆ. ಅಭಿಮಾನಿಗಳ ಬೇಡಿಕೆಗೆ ಸಿಎಂ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ. ನಾಳೆ ಪದ್ಮನಾಭನಗರದಲ್ಲಿ ಅದ್ಧೂರಿ ಕಾರ್ಯಕ್ರಮ ನಡೆಯಲಿದೆ. ಅಪ್ಪು ನೆನಪು ಮುಂದಿನ ಪೀಳಿಗೆಗೂ ತಲುಪಬೇಕು ಎಂಬ ದೃಷ್ಟಿಯಿಂದ Nayandahalli Junction ಇಂದ Bannerghatta mega city mall junction ವರೆಗಿನ ಹನ್ನೆರಡು ಕಿಲೋಮೀಟರ್ ಉದ್ದದ ರಸ್ತೆಗೆ ಅಪ್ಪು ಹೆಸರಿಡ್ತಿದ್ದೀವಿ ಅಂತ ಸಚಿವ ಆರ್ ಅಶೋಕ್ ಮಾಹಿತಿ ನೀಡಿದ್ದಾರೆ.
ನಾಯಂಡಹಳ್ಳಿ ಜಂಕ್ಷನ್ನಿಂದ ಬನ್ನೇರುಘಟ್ಟದ ಮೆ ಮೆಗಾ ಸಿಟಿ ಮಾಲ್ ಜಂಕ್ಷನ್ವರೆಗೂ ಈಜಿ ಅಲ್ಲೊಂದು ಈಜಿ ಮರ ಇದೆ, ಈಜಿಪುರ ಸರ್ಕಲ್ ಅಂತ ನಾವಂತ ಇದ್ರು, Bannerghatta Road ಬರುತ್ತೆ. ಕರ್ನಾಟಕ ರತ್ನ Puneeth Rajkumar ಅವರ ರಸ್ತೆ ಅಂತ ನಾಮಕರಣ ಮಾಡುವಂಥದ್ದಕ್ಕೆ ಮುಖ್ಯಮಂತ್ರಿಗಳು ಅನುಮೋದನೆ ಮಾಡಿ ಕರ್ನಾಟಕದ ಗೆ ಗೆಜೆಟು ಕೂಡ ಆಗಿದೆ. ಕಾರ್ಪೊರೇಷನ್ ಅನುಮತಿಯೊಂದಿಗೆ ನಾಮಕರಣವನ್ನು ಒಳ್ಳೆಯ ಹೆಸರು ಒಳ್ಳೆಯ ವ್ಯಕ್ತಿಗೆ ಕೊಡ್ತಾಯಿದ್ರಿ.
ನಾಳೆ ಸಂಜೆ ಆರು ಗಂಟೆಗೆ ದೇವೇಗೌಡ ಪೆಟ್ರೋಲ್ ಬಂಕ್ ಬಳಿಯ ವಾಜಪೇಯಿ ಮೈದಾನದಲ್ಲಿ ರಸ್ತೆ ನಾಮಕರಣ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸಂಗೀತ ಸಂಜೆ ಕಾರ್ಯಕ್ರಮದಲ್ಲಿ ಗಾಯಕಿ ಶಮಿತಾ ಮಲ್ನಾಡ್, ಗುರುಕಿರಣ್, ಸಾಧು ಕೋಕಿಲ, ವಿಜಯ್ ಪ್ರಕಾಶ್, ಚಂದನ್ ಶೆಟ್ಟಿ ಸೇರಿದಂತೆ ಹದಿನೆಂಟು ಗಾಯಕರು ಅಪ್ಪುಗೆ ಗೌರವ ನಮನ ಸಲ್ಲಿಸಲಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಕುಮಾರ್ ಕುಟುಂಬಸ್ಥರು, ಸಚಿವರು, ಸ್ಯಾಂಡಲ್ವುಡ್ ಚಿತ್ರರಂಗದ ತಾರೆಯರು ಭಾಗಿಯಾಗಲಿದ್ದಾರೆ. ಒಟ್ಟಾರೆ ನಾಳಿನ ಅದ್ಧೂರಿ ಸಮಾರಂಭವನ್ನ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದಾರೆ. Mangala Rajgopal, film bureau, T V nine.